ರಾತ್ರಿ ಬಿದ್ದ ಮಳೆಗೆ ಕೋಲಾರದ ರೈಲ್ವೆ ಅಂಡರ್ಪಾಸ್ನಲ್ಲಿ ನೀರು ನಿಂತು ತೀವ್ರ ಸಂಕಷ್ಟ ಎದುರಾಗಿದೆ. ಗ್ರಾಮ ದ್ವೀಪದಂತಾಗಿದ್ದು ನೀರಿಗೆ ಇಳಿದು ಗ್ರಾಮಸ್ಥರಿಂದ ಪ್ರತಿಭಟನೆ ನಡೆಸಲಾಯಿತು. ಕೋಲಾರ ನಗರಕ್ಕೆ ಅಂಟಿಕೊಂಡಿರುವ ಖಾದ್ರೀಪುರ ಗ್ರಾಮದ ರೈಲ್ವೆ ಅಂಡರ್ಪಾಸ್ನಲ್ಲಿ ನೀರು ತುಂಬಿಕೊಂಡ ಪರಿಣಾಮ ಗ್ರಾಮ ಪ್ರವೇಶಕ್ಕೆ ತೀವ್ರ ಸಂಕಷ್ಟ ಎದುರಾಗಿದ್ದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಆ ಸ್ಕೂಲ್ ಮಕ್ಕಳು ನೋಡಿ, ಎಲ್ಲ ವ್ಯಾನ್, ಎಲ್ಲ school, Visvesvaraya, R V school, Amar Jyothi school, ಎಲ್ಲ ಸ್ಕೂಲ್ ವ್ಯಾನ್ಗಳು ಇಲ್ಲೇ ಓಡಾಡೋದು. ಇವಾಗ ಒಂದು ಮಕ್ಕಳಿಗೆಲ್ಲ ರಜೆ, ಹೆಂಗ್ ಓಡಾಡೋದು? ಮೊನ್ನೆ ಒಂದು ಬಸ್ ಮುಣ್ಗು ಮುಣ್ಗಿತ್ತಿಲ್ಲ ಇದೇ ಬ್ರಿಡ್ಜಲ್ಲಿ. ಸುಮಾರು ವರ್ಷದಿಂದ ಹೆಂಗೆ ನೀರು ತುಂಬ್ತಾ ಇದೆ, ಮಳೆ ಬಂದಾಗೆಲ್ಲ ಇದೆ ನಮ್ಮ ಕಷ್ಟ. ಈ ಬ್ರಿಡ್ಜ್ ಆಗಿ ನಮ್ನ ಹಾಳು ಮಾಡಿದ್ರು. ಬ್ರಿಡ್ಜೇ ಬೇಡ ನಮ್ಗೆ, ಮುಚ್ಚಾಕ್ಬಿಟ್ಟು ಮಾಮೂಲಿ ಮೇಲೆ ರೋಡ್ ಮಾಡ್ಕೊಳ್ಳಿ ಅಷ್ಟೇ. ನಾವು ಊರೆಲ್ಲ ಸೇರಿ ಇದು ಮಾಡಿದ್ರೆ ಒಳ್ಳೇದು. ಮಳೆ ಬಂದಾಗ ಹಿಂಗೆ ನಾವು ನೀರಲ್ಲಿ ಇಲ್ಲ ನೇಣ್ಗೆ ಹಾಕೊಂಡಿಲ್ಲ ಅಷ್ಟೇ, ಇನ್ನು ಹಗ್ಗಗಳು ಕಟ್ಕೊಂಡಿಲ್ಲ.
ಅಧಿಕಾರಿಗಳು ಬಂದು ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವವರೆಗೂ ನೀರಿನಲ್ಲಿ ನಿಂತು ಪ್ರತಿಭಟನೆ ಮಾಡುವುದಾಗಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದು, ದಶಕಗಳಿಂದ ಇರುವ ಸಮಸ್ಯೆಗೆ ಪರಿಹಾರ ಹುಡುಕದ ರೈಲ್ವೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಳೆ ಬಂದರೆ ಗ್ರಾಮ ದ್ವೀಪದಂತಾಗುತ್ತದೆ. ಶಾಲೆ ಮಕ್ಕಳು, ಕೂಲಿ ಕಾರ್ಮಿಕರು ಕೆಲಸಕ್ಕೆ ಹೋಗದ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಎಂದು ಅಳಲು ತೋಡಿಕೊಂಡರು. ಇದೇ ವೇಳೆ ಗ್ರಾಮದ ಜನರಿಗೆ ಆರೋಗ್ಯ ಸಮಸ್ಯೆ ಆದರೆ ಆಂಬ್ಯುಲೆನ್ಸ್ ಬರಲು ಸಾಧ್ಯವಾಗದೆ ಗ್ರಾಮಸ್ಥರು ಪ್ರಾಣ ಕಳೆದುಕೊಳ್ಳುವ ಪರಿಸ್ಥಿತಿ ಇದೆ. ದಶಕದಿಂದ ಇರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸಿಕೊಡುವವರೆಗೂ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿರುವ ಗ್ರಾಮಸ್ಥರು ಪ್ರತಿಭಟನೆ ಮುಂದುವರೆಸಿದ್ದಾರೆ. Eshwar, C T V news, Kolar.